ಅತಿಥಿ ಶಿಕ್ಷಕರ ನೇಮಕಕ್ಕೆ ಒಂದು ಹೊಸ ಅಪ್ಡೇಟ್ ಬಂದಿರುವಂಥದ್ದು. ಸೊ ಹೊಸ ಅಪ್ಡೇಟ್ ಅಂದರೆ ಈಗ I think last year June ಮೊದಲನೇ ವಾರದಲ್ಲಿ ಅಪ್ರೂವಲ್ ಮಾಡಿದರು, ಜೂನ್ 1ನೇ ತಾರೀಕಿಂದಲೇ. ಬಟ್ ಈ ವರ್ಷ ಯಾವ ಒಂದು ಮಂತಲ್ಲಿ ಯಾವ ಡೇಟಲ್ಲಿ ಅಪ್ರೂವಲ್ ಮಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಬಟ್ ಇದು ಇಷ್ಟು ಬೇಗ ಯಾಕೆ ಇದೊಂದು ಅಪ್ಡೇಟ್ ಬಂದಿದೆ ಅಂದರೆ, ಸೊ ಒಂದು ಕಡೆಯಿಂದ ಎಲ್ಲವನ್ನು ಹೇಳ್ತೀನಿ ನಿಮಗೆ, ಇಲ್ಲಿ ಏನೆಲ್ಲ ಇನ್ಸಿಡೆಂಟ್ಸ್ ಆಗಿದೆ, ಬಟ್ ಏನಕ್ಕೆ ಇದನ್ನು ಸುಮಾರು 300ಕ್ಕೂ ಹೆಚ್ಚು ಇಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿ ಕ್ರಮಕ್ಕೆ ಅಲ್ಲಿನ ಒಂದು BOಗಳು ಈಗ I think ಶ್ರಮವಹಿಸ್ತಾ ಇದ್ದಾರೆ ಅಂತ ಎಲ್ಲವನ್ನು ಹೇಳ್ತೀನಿ ನಾನು. ಆಮೇಲೆ ಇದು ಬಂದ್ಬಿಟ್ಟು it is only for Chamarajanagar ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಇತ್ತು. ನೋಡಿ, ಯಾವುದು ಇದು ಚಾಮರಾಜನಗರ ಜಿಲ್ಲೆಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಅಷ್ಟೇ ಇದು. ಬಟ್ ಇನ್ನೂ ಉಳಿದಂಥ ಎಲ್ಲ ಜಿಲ್ಲೆಗಳ ಮಾಹಿತಿ ಬರುತ್ತೆ ಅದು. ಸೊ ಅಡ್ಮಿಷನ್ ಸ್ಟಾರ್ಟ್ ಆಗಬೇಕಾಗುತ್ತೆ, ಮತ್ತು ಸ್ಕೂಲ್ಸ್ ಎಲ್ಲ ರಿಓಪನ್ ಆಗಬೇಕಾಗುತ್ತೆ. ಅಲ್ಲಿವರೆಗೂ ಅಪ್ಡೇಟ್ಸ್ ಬರಲ್ಲ, ಎಲ್ಲ PDF ರೂಪದಲ್ಲಿ ಅವರು ನೋಟಿಫಿಕೇಷನ್ ಮಾಡಬೇಕಾಗುತ್ತೆ. ನಿಮಗೆಲ್ಲ ಗೊತ್ತೇ ಇದೆ ಇದು ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಅದು ಅಪ್ರೂವಲ್ ಆಗಿ ಬರಬೇಕು. ಅದಾದಮೇಲೆ ಸ್ಕೂಲಿಂದ ಮಾಹಿತಿ ಹೋಗುತ್ತೆ. ಸೊ BO ಕಡೆಯಿಂದ ಯಾವ್ಯಾವ ಶಾಲೆಯಲ್ಲಿ ಆ ತಾಲೂಕಿನ ಒಳಗಡೆ ಎಷ್ಟೆಷ್ಟು ಪೋಸ್ಟ್ ಇದೆ, ಎಷ್ಟು ಹುದ್ದೆಗಳಿದೆ ಅಂತ ಅಲ್ಲಿ I think ನಿಮಗೆ ಒಂದು ಐಡಿಯಾ ಗೊತ್ತಾಗುತ್ತೆ. ಅದಾದಮೇಲೆ ನೀವು HMಸ್ಗೆ ಅಪ್ಲಿಕೇಶನ್ ಕೊಡಬೇಕಾಗುತ್ತೆ. ಇದೆಲ್ಲ ಪ್ರೊಸೀಜರ್ಸ್ ಇರುತ್ತೆ, ಅದೇನೇ ಇರಲಿ. ಬಟ್ ಈಗ ಇಲ್ಲಿ ಬಂದಿರುವಂಥದ್ದು ಚಾಮರಾಜನಗರ ಜಿಲ್ಲೆಯಲ್ಲಿ 382 ಶಿಕ್ಷಕರ ಕೊರತೆ ಅಂತಿದೆ. ಇಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಗೆ ಕ್ರಮ ಇದೆ. ಸೊ ಇಮಿಡಿಯೇಟ್ ಅದನ್ನಾಗಿ ಕ್ರಮ ವಹಿಸಲಿಕ್ಕೆ ಅವರು ಪ್ರಾರಂಭ ಮಾಡಿದ್ದಾರೆ. ಬಟ್ ಏನಕ್ಕೆ ಏನಾಗಿದೆ ಎಲ್ಲವನ್ನು ನೋಡೋಣ ಈಗ. ಸೊ ಒಂದು ಕಡೆಯಿಂದ ನೋಡಿ ಇಲ್ಲಿದೆ, ಇಲ್ಲಿ that is ಈ ಪ್ಯಾರಾಗ್ರಾಫಿಂದ ರಾಜ್ಯದ ಗಡಿ ಜಿಲ್ಲೆ, ಸೊ ಚಾಮರಾಜನಗರವನ್ನು ಗಡಿ ಜಿಲ್ಲೆ ಅಂತ ಹೇಳುವಂಥದ್ದು. ಚಾಮರಾಜನಗರದಲ್ಲಿ ಮೂಲ ಸೌಕರ್ಯಗಳಿಗೆ ಮಾತ್ರ ಸಮಸ್ಯೆ ಇಲ್ಲ, ಅದೊಂದೇ ಅಲ್ಲ, ಅಲ್ಲಿ ಆಲ್ಮೋಸ್ಟ್ ಸಂವಿಧಾನಬದ್ಧವಾದ ಮೂಲಭೂತ ಹಕ್ಕು, ಗುಣಮಟ್ಟದ ಶಿಕ್ಷಣ ಪಡೆಯುವುದಕ್ಕೂ ಮಕ್ಕಳು ವಂಚಿತರಾಗುತ್ತಿದ್ದಾರೆ. ಈ ಗಡಿ ಜಿಲ್ಲೆಯಲ್ಲಿ ಸುಮಾರು 382 ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ. ನೋಡಿ, ಇತ್ತೀಚೆಗೆ ಬಂದಂಥ SSLC ಫಲಿತಾಂಶದಲ್ಲಿಯೂ ಕೂಡ ಚಾಮರಾಜನಗರ ಜಿಲ್ಲೆ 24ನೇ ಸ್ಥಾನವನ್ನು ಪಡ್ಕೊಂಡಿದೆ. ಅಂದರೆ ರಿಸಲ್ಟ್ ಡೌನ್ ಆಗಿದೆ, ಕಡಿಮೆ ಆಗಿದೆ ಅಂತ. ಸೊ ಹಾಗೆ ಇನ್ನು ಉಳಿದಂತೆ ನೋಡಿ, ಇಲ್ಲಿ ಚಾಮರಾಜನಗರ ಜಿಲ್ಲೆಯನ್ನು ಯಾವಾಗಲೂ ಮೂಲ ಸೌಕರ್ಯಗಳಿಲ್ಲದ ಜಿಲ್ಲೆಗಳಿಗೆ ಹೋಲಿಕೆ ಮಾಡಲಾಗ್ತಾ ಇದೆ. ಅದು ಅಕ್ಷರಶಃ ಸತ್ಯವೂ ಹೌದು ಅಂತ. ತುಂಬ ಜನ ಪೊಲಿಟಿಷಿಯನ್ಸ್ ಎಲ್ಲ ಅಲ್ಲಿಗೆ ಹೋದರೆ ಅವ್ರ ಅಧಿಕಾರನ ಕಳ್ಕೊತಾರೆ, ಹಾಗೆ ಹೇಗೆ ಅಂತಕ್ಕಂಥ ವದಂತಿಗಳು ಇವೆಲ್ಲ ಸುದ್ದಿಗಳು ಮೊದಲಿಂದ ಇದೆ. ಇದು ಆ ಜಿಲ್ಲೆಗೆ ಕಾಲಿಡೋದು ಬೇಡ ಅದು ಅಂತ. ಸೊ ಅದೆಲ್ಲ I think ವಾಸ್ತವಕ್ಕೆ ಎತ್ತರಾದಂಥ ಸತ್ಯಗಳಲ್ಲ ಅದು. ಸೊ ಇದಕ್ಕೆ ಸಾಕ್ಷಿ ಎಂಬಂತೆ ಲೋಕಸಭಾ ಚುನಾವಣೆಯ ಮತದಾನದ ವೇಳೆ 5 ಗ್ರಾಮಗಳು ಮತದಾನವನ್ನು ವಿರೋಧ ಮಾಡಿ ಸೊ EVM machine ಹೊಡೆದು ಹಾಕಿದರು. ಅಂದರೆ ಏನಕ್ಕೆ ಮೂಲ ಸೌಕರ್ಯಗಳ ಸಮಸ್ಯೆಗಳಿದೆ, ಯಾರು ಬಂದು ಇಲ್ಲಿ I think ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇಲ್ಲ, ಚಾಲನೆ ಕೊಡ್ತಾ ಇಲ್ಲ, I think ಅಂದರೆ ಅದೇ ಡೆವಲಪ್ಮೆಂಟೇ ಮಾಡ್ತಾ ಇಲ್ಲ ಕೆಲವೊಂದು ಹಳ್ಳಿಗಳಲ್ಲಿ ಅಂತ. ಹೀಗಿರಬೇಕಾದ್ರೆ ಇದು ಓಟನ್ನು ಏನಕ್ಕೆ ಹಾಕಬೇಕು ಅಂದ್ಬಿಟ್ಟು ಅವರು EVM ಮಿಷಿನನ್ನೇ ಅಲ್ಲಿ ಹೊಡೆದಾಕಿರುವಂಥದ್ದು. ಈಗ ದೇಶಕ್ಕೆ ಸ್ವತಂತ್ರ ಬಂದು ಅಮೃತ ವರ್ಷಗಳು ಕಳೆದಿವೆ, ಆದರೂ ಸಂವಿಧಾನದ ಬಗ್ಗೆ ದೊಡ್ಡದಾಗಿ ಭಾಷಣ ಮಾಡ್ತಕ್ಕಂಥ ರಾಜಕಾರಣಿಗಳು ಮಾತ್ರ ಈ ಜಿಲ್ಲೆಯ ಅಭಿವೃದ್ಧಿಗೆ ಯಾವುದೇ ರೀತಿಯ ಕನ್ಸರ್ನ್ ಗಮನವನ್ನು ನೀಡದೇ ಇರೋದು ದುರದೃಷ್ಟ. ಇದು ಶಿಕ್ಷಣದಿಂದಲೇ ಅಭಿವೃದ್ಧಿ ಸಾಧ್ಯ ಅಂತಕ್ಕಂಥ ಅರಿವಿದ್ದರೂ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಶಿಕ್ಷಕರನ್ನು ನೇಮಕ ಮಾಡುವ ಸಣ್ಣ ಪ್ರಯತ್ನವೂ ಕೂಡ ನಡೀತಾ ಇಲ್ಲ ಅಂತಕ್ಕಂಥದ್ದು ಹಲವಾರು ಜನರ ಆರೋಪ ಇಲ್ಲಿ.
ಸೊ ಇನ್ನು ಮುಂದುವರೆದಂತೆ ಇಲ್ಲಿ ನೋಡಿ, ಪ್ರೈಮರಿ ಸ್ಕೂಲ್ ಟೀಚರ್ಸು ಸುಮಾರು ನಿಯರ್ಲಿ 3000 ಅಂದ್ಕೊಳ್ಳಿ. ಪ್ರಾಥಮಿಕ ಶಾಲೆಗೆ 2999 ಶಿಕ್ಷಕರ ಅಗತ್ಯ ಅಂತ ಇದೆ ಇಲ್ಲಿ. ಚಾಮರಾಜನಗರ ಜಿಲ್ಲೆಗೆ ಶಿಕ್ಷಕರ ಕೊರತೆ ಇರುವುದು ಇದೇ ಮೊದಲೇನಲ್ಲ. ಇದಕ್ಕೆ ಹಲವು ಕಾರಣಗಳು ಇವೆ. ಸಂವಿಧಾನಿಕವಾಗಿ 6ರಿಂದ 14 ವರ್ಷದ ಒಳಗಿನ ಮಕ್ಕಳು ಶಿಕ್ಷಣ ಪಡೆಯುವ ಮೂಲಭೂತ ಹಕ್ಕನ್ನು ಹೊಂದಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಆ್ಯಸ್ ಪರ್ ಕಾನ್ಸ್ಟಿಟ್ಯೂಷನ್ನು 6ರಿಂದ 14 ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಕೊಡಲೇಬೇಕು ಅಂತಕ್ಕಂಥ ಒಂದು ರೂಲನ್ನು ಕಾನ್ಸ್ಟಿಟ್ಯೂಷನ್ಲೇ ಮಾಡಿಬಿಟ್ಟಿದ್ದಾರೆ. ಆದರೆ ಚಾಮರಾಜನಗರದಲ್ಲಿ ಲಿಖಿತ ದಾಖಲೆಗಳಿಗೆ ಮಾತ್ರ ಸೀಮಿತವಾಗಿದೆ. ಯಾವುದು 6ರಿಂದ 14 ವರ್ಷದವರೆಗಿನ ಮಕ್ಕಳಿಗೆ ಈ ಕಂಪಲ್ಸರಿ ಎಜುಕೇಷನ್ ಕೊಡಬೇಕು ಅಂತಕ್ಕಂಥದ್ದು ಬರೀ ಪೇಪರಲ್ಲಿ ಮಾತ್ರ ಅದು ಸೀಮಿತವಾಗಿದೆ. ಮಕ್ಕಳ ಶಿಕ್ಷಣ ಹಕ್ಕುಗಳನ್ನು ಸಾಕಾರಗೊಳಿಸ್ತಕ್ಕಂಥ ಜನಪ್ರತಿನಿಧಿಗಳು ಮಾತ್ರ ರಾಜಕಾರಣದ ಅಮಲಿನಲ್ಲಿ ಅಭಿವೃದ್ಧಿಯನ್ನೇ ಮರೆತಂತಿದೆ ಎಂಬ ಆರೋಪ ಇಲ್ಲಿ ಉದ್ಭವವಾಗಿದೆ. ಸೊ ಜಿಲ್ಲೆ ಪ್ರಾಥಮಿಕ ಶಾಲೆಗೆ ಸುಮಾರು 2999 ಶಿಕ್ಷಕರ ಅಗತ್ಯವಿದೆ. ಆದರೆ ಹಾಲಿ ಎಷ್ಟು ಜನ ಇದರಲ್ಲಿ 2076 ಶಿಕ್ಷಕರಿದ್ದು 923 ಶಿಕ್ಷಕರ ಹುದ್ದೆ ಖಾಲಿದೆ. ಟೋಟಲಲ್ಲಿ ಪ್ರೈಮರಿ ಸ್ಕೂಲಲ್ಲೇ ಸುಮಾರು 923 ಜನ ಪ್ರೈಮರಿ ಸ್ಕೂಲ್ ಟೀಚರ್ಸು ಅಲ್ಲಿ ಹುದ್ದೆಗಳು ಖಾಲಿರೋದು. ಆದರೆ ಸದರಿ ವಿದ್ಯಾರ್ಥಿಗಳ ಅನುಸಾರ 317 ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ ಎಂದು ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗೇನು ಮಾಡಿದರೆ ಇಲ್ಲಿ ಅದಕ್ಕೆ ಈಗ ನೋಡಿ, ಇದಲ್ಲದೆ ಇಲ್ಲೊಂದು ಸಮಸ್ಯೆಗಳು. ಸೊ 250 ಕೊಠಡಿಗಳು ಬಳಕೆಗೆ ಯೋಗ್ಯವಿಲ್ಲ ಅಂತ, ಅಂದರೆ ಇದ್ರೂ ಕೂಡ ಅದು ವೇಸ್ಟೇಜ್ ಅಂತ ಅದು. ಇನ್ನು ಜಿಲ್ಲೆಯಾದ್ಯಂತ ಸುಮಾರು 257 ಕೊಠಡಿಗಳು ಸಂಪೂರ್ಣ ಶಿಥಿಲವಾಗಿ ಅವುಗಳನ್ನು ದುರಸ್ತಿ ಮಾಡಲು ಸಾಧ್ಯವಿಲ್ಲ ಸ್ಥಿತಿ ತಲುಪಿದೆ ಅಂತ. ಸೊ ಯಾವುದನ್ನು ಆಲ್ಟ್ರ್ ಮಾಡ್ಲಿಕ್ಕೆ ಸಾಧ್ಯ, ರಿಪೇರ್ ಮಾಡ್ಲಿಕ್ಕೆ ಸಾಧ್ಯ, ಅದು ರಿಪೇರ್ಗೆ ಯೋಗ್ಯ ಇದ್ದರೆ ಮಾಡ್ಬೋದು. ಪೂರ್ಣ ಪ್ರಮಾಣದಲ್ಲಿ ಶಿಥಿಲಾವಸ್ಥೆಗೆ ಹೋದರೆ ಅದನ್ನು ಡೆಮಾಲಿಷ್ ಮಾಡಿ I think ಅದನ್ನು ಹೊಸ ಬಿಲ್ಡಿಂಗ್ ಮಾಡಬೇಕಾಗುತ್ತೆ. ಅವುಗಳನ್ನು ಡೆಮಾಲಿಷ್ ಮಾಡಲು ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ. ಇನ್ನು ಶಿಕ್ಷಣ ಇಲಾಖೆ ಅನುದಾನ ಹಾಗೂ ಜಿಲ್ಲಾ ಪಂಚಾಯಿತಿಯ ಎಲ್ಲ ಅನುದಾನಗಳಿಗೂ ಸೇರಿ ಹಲವು ಕೊಠಡಿಗಳನ್ನು ದುರಸ್ತಿ ಮಾಡಲಾಗುತ್ತಿದೆ. ಆದಾಗ್ಯೂ ಕೂಡ ಇನ್ನೂ 93 ಕೊಠಡಿಗಳನ್ನು ದುರಸ್ತಿ ಮಾಡುವುದಕ್ಕೆ ಯಾವುದೇ ಅನುದಾನ ಲಭ್ಯವಿಲ್ಲ, ಬಿಡುಗಡೆ ಆಗಿಲ್ಲ ಅಂತ ಹೇಳ್ತಾರೆ. ಕಳೆದ ವರ್ಷ 13 ಶಾಲೆಗಳು ವಿದ್ಯಾರ್ಥಿಗಳಿಲ್ಲದೆ ಸಂಪೂರ್ಣವಾಗಿ ಮುಚ್ಚಿ ಹೋಗಿವೆ. ಹೀಗೆಲ್ಲ ಆದರೆ ಅದೇನು ಕತೆ ಆಗುತ್ತೋ ನೋಡಿ. 13 ಶಾಲೆಗಳು ಸ್ಟೂಡೆಂಟ್ಸ್ ಇಲ್ಲದೆ ಕ್ಲೋಸ್ ಆಗಿರೋದಂತೆ ಲಾಸ್ಟ್ ಇಯರಲ್ಲಿ. ಅವುಗಳನ್ನು ಸದರಿ ಶಾಲೆಯಲ್ಲಿ ಆರಂಭಿಸಿ ಮಕ್ಕಳ ದಾಖಲಾತಿ ಮಾಡಿಸಿಕೊಳ್ಳುವುದಕ್ಕೆ ಶಿಕ್ಷಕರಿಗೆ ಸೂಚನೆ ನೀಡಲಾಗಿದೆ ಎಂದು ಶಿಕ್ಷಣ ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ನೋಡಿ, ಇಲ್ಲಿದೆ ಈಗ ಕೊನೆ ಪಾಯಿಂಟಲ್ಲಿ ಅತಿಥಿ ಶಿಕ್ಷಕರ ನೇಮಕ ಅಂತ ಇಲ್ಲಿ ಹೇಳ್ತೀನಿ ನಾನೀಗ. ಸರ್ಕಾರಿ ಪ್ರಾಥಮಿಕ ಶಾಲೆಗಳು ಮತ್ತು ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ಕೊರತೆಯಿಂದಾಗಿ ವಿದ್ಯಾರ್ಥಿಗಳ ಕಲಿಕೆಗೆ ಹಿನ್ನಡೆ ಉಂಟಾಗದಿರಲು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ತಾ ಇದೆ. ಈಗಾಗಲೇ ಶಿಕ್ಷಣ ಇಲಾಖೆಯಿಂದ ಅತಿಥಿ ಶಿಕ್ಷಕರ ನೇಮಕಾತಿ ಕ್ರಮ ಕೈಗೊಳ್ಳಲಾಗಿದೆ ಅಂತ ಈಗ ಅಲ್ಲಿ ಕ್ರಮವನ್ನು ಅಲ್ಲಿ ಮಾಡಿದ್ದಾರೆ ಹೇಗನ್ಸುತ್ತೆ. ಜೊತೆಗೆ ಈ ಬಾರಿ SSLC ಫಲಿತಾಂಶ ಈ ಸಾಲಲ್ಲಿ 24ನೇ ಸ್ಥಾನಕ್ಕೆ ಕುಸಿತವಾಗಿದೆ. ಹೀಗಾಗಿ ಫೇಲ್ ಆಗಿರುವ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳನ್ನು ಆಯೋಜಿಸಿ ಪಾಸ್ ಆಗುವಂತೆ ಮಾಡಲಿಕ್ಕೆ ಸೂಚನೆಯನ್ನು ನೀಡಲಾಗಿದೆ ಅಂತ ಈಗ ಅದೊಂದು ಆದೇಶ ಆಗಿದೆ. ಈಗ ರಜೆಗಳನ್ನು ಕಡಿಮೆ ಮಾಡಿದರೆ ಹೈಸ್ಕೂಲ್ಸಲ್ಲಿ ಈಗ ಯಾರು ಫೇಲ್ ಆಗಿದ್ರೋ ಅವರಿಗೆ ಸ್ಪೆಷಲ್ ಕ್ಲಾಸನ್ನು ಮಾಡಿ I think ಅವ್ರ ಕಲಿಕೆಯನ್ನು ಮತ್ತಷ್ಟು ಬಿಲ್ಡ್ ಮಾಡಿ ಮತ್ತೆ ಪಾಸ್ ಮಾಡಬೇಕು. ಅದಕ್ಕೋಸ್ಕರ ಈ ಕ್ರಮವನ್ನು ವಹಿಸಿದ್ದಾರೆ. ಆ ಗೆಸ್ಟ್ ಟೀಚರ್ಸ್ನ ಅಲ್ಲಿ ತಗೊಂಡು ಅಲ್ಲಿ ವರ್ಕ್ ಮಾಡಿಸ್ಬೇಕು ಅಂತ. ಪ್ರೌಢಶಾಲೆಗೆ ಸುಮಾರು 65 ಅತಿಥಿ ಶಿಕ್ಷಕರನ್ನು ಹಾಗೂ ಪ್ರಾಥಮಿಕ ಶಾಲೆಗಳಿಗೆ 311 ಅತಿಥಿ ಶಿಕ್ಷಕರು ಸೇರಿ ಸುಮಾರು 382 ಅತಿಥಿ ಶಿಕ್ಷಕರ ನೇಮಕಾತಿಗೆ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದು ಶಿಕ್ಷಣಾಧಿಕಾರಿಗಳು ಇಲ್ಲಿ ತಿಳಿಸಿದ್ದಾರೆ. ಸೊ ಈ ಜಿಲ್ಲೆಯಲ್ಲಿ ಇದು ಬಂದಿದೆ. ಈಗ ನೋಡೋಣ, ಈಗ ಉಳಿದಿರೋ ಜಿಲ್ಲೆಗಳಲ್ಲಿ ಏನೇನು ಬರುತ್ತೆ, ಸೊ ಏನು ಕತೆ ಅಂತ ಇಲ್ಲಿ ಕಾದು ನೋಡಬೇಕಾಗುತ್ತೆ. ಸೊ ನೆಕ್ಸ್ಟು ಇಲ್ಲಿ ಏನಾಗುತ್ತೆ ಅಂತ.
ನೋಡೋಣ, ಯಾವುದೇ ಜಿಲ್ಲೆಗಳ ಅಂಡರಲ್ಲಿ ಯಾವುದೇ ತಾಲೂಕಿನ ಬಗ್ಗೆ ಮಾಹಿತಿ ಬಂದರೂ ಕೂಡ ಸೊ ನಾನು ನಿಮಗೆ ಗೆಸ್ಟ್ ಟೀಚರ್ಗೆ ಸಂಬಂಧಪಟ್ಟಿದ್ದು ಎಲ್ಲವನ್ನು ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ಸೊ ಮಾಹಿತಿಯನ್ನು ಕೊಡ್ತೀನಿ. ನಮಗೆ ಗೊತ್ತಾಗುತ್ತೆ ಯಾವಾಗ ಕಾಲ್ಫರ್ ಆಗುತ್ತೆ, ಎಲ್ಲೆಲ್ಲಿ ಏನು ಅಂತ, ಇವೆಲ್ಲ ಸರ್ಕ್ಯುಲರ್ಸ್ ಎಲ್ಲ ಬರ್ತಾ ಇರುತ್ತೆ. ಅದು ಬಂತು ಅಂದರೆ ಇಮಿಡಿಯೇಟು ನಮ್ಮ ಟೆಲಿಗ್ರಾಮಲ್ಲಿ ಅಥವಾ ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ನಿಮಗೆ ಮಾಹಿತಿಯನ್ನು ರವಾನೆ ಮಾಡ್ತಕ್ಕಂಥ ಕೆಲಸ ಅಂತೂ ನಮ್ಮ ಕಡೆಯಿಂದ ಅದು ಸದಾಕಾಲ ಇದ್ದಿದ್ದೇ ಆಯಿತಾ. ಇದು ಚಾಮರಾಜನಗರ ಜಿಲ್ಲೆಯಲ್ಲಿ ಸುಮಾರು ಈಗಾಗಲೇ ಹೈಸ್ಕೂಲ್ ಮತ್ತು ಪ್ರೈಮರಿಯಲ್ಲಿ ಇಷ್ಟು ಜನ ಈಗ 382 ಶಿಕ್ಷಕರನ್ನು ಈಗ ನೇಮಕಾತಿಯಲ್ಲಿ ಮಾಡಲಿಕ್ಕೆ ಕ್ರಮವನ್ನು ತಗೊಂಡಿದ್ದಾರೆ. ಇನ್ನೇನು ಅಂದರೆ ಮೇ ಬಿ ಈಗ ಅಪ್ರೂವಲ್ ಮಾಡಿಬಿಟ್ಟು ಅವ್ರು ತಗೊಳ್ಬೋದು. ನೋಡೋಣ, ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬರುತ್ತೆ ಅದು ಪ್ರೊಸೀಜರ್ ಸ್ಟಾರ್ಟ್ ಮಾಡ್ಬೋದು ಈಗ ಕೆಲವೇ ದಿನಗಳಲ್ಲಿ. ಹಾಗಾಗಿ ಸೊ 15ನೇ ತಾರೀಕು ಅಂದರೆ ಈಗ ಮೇ 27, ಅದೇ ಇದೇ ತಿಂಗಳು 21 ಅಫಿಷಿಯಲಿ ಸ್ಟಾರ್ಟ್ ಆಗುತ್ತೆ ಸ್ಕೂಲು. ಸೊ ಅಷ್ಟರೊಳಗಡೆ ಎಲ್ಲ ಮಾಹಿತಿನ ಕಳಿಸ್ಬೇಕಾಗುತ್ತೆ ಆಯಾ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಶಾಲೆ HMಸು, ಆಯಾ ತಾಲೂಕಿನ BOಗಳಿಗೆ ಯಾವ್ಯಾವ ಸ್ಕೂಲಲ್ಲಿ ಪೋಸ್ಟ್ ಅವೈಲೇಬಲ್ ಇದೆ ಏನು ಕತೆ ಎಲ್ಲವನ್ನು ಅವ್ರು ಕಳಿಸ್ಬೇಕಾಗುತ್ತೆ. ಅದಾದ ನಂತರದಲ್ಲಿ ಸೊ ನಿಮಗೆ ಅದನ್ನು ಅಪ್ರೂವಲ್ ಪಾಸ್ ಮಾಡಿ ಕಳಿಸ್ತಾರೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಅದು ಗೊತ್ತಾಗುತ್ತೆ ನಮಗೆ, ಗೊತ್ತಾಯಿತು ಅಂದರೆ ನಿಮಗೆ ಎಲ್ಲ ಮಾಹಿತಿಯನ್ನು ನಾವು ಕೊಡೋ ಪ್ರಯತ್ನ ಮಾಡ್ತೀವಿ. ಸೊ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡೋ ಪ್ರಯತ್ನ ಮಾಡಿ. ಸೊ ಧನ್ಯವಾದ ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ. Thank you so much.